ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ಬೇಸಿಗೆ ಶುರು ಆಗ್ತಿದ್ದಂತೆ ನಾವು ರೆಗ್ಯುಲರಾಗಿ ಬೆಳೆಯುವಂಥ ಬೆಳೆ ಬೆಂಡೆಕಾಯಿಯನ್ನು ಈಗ ಆಲ್ರೆಡಿ ಹಾಕಿ ನಾನು 8 ದಿನ ಆಗಿದೆ, 8ರಿಂದ 9 ದಿನ ಆಗಿದೆ. ಸೊ ಆಲ್ರೆಡಿ ನೀವು ನೋಡ್ಬೋದು ವಿಡಿಯೋದಲ್ಲಿ, ಅಲ್ಲಿ ಗಿಡಗಳು ಎರಡೆರಡೆಲೆ ಬಿಡ್ತಾ ಬಂದಿದೆ. ಸೊ ಬೆಂಡೆಕಾಯಿ ಒಂಥರ ಲಾಭದಾಯಕ ಬೆಳೆ ಅನ್ನೋದನ್ನು ವರ್ಷ ಇಡೀ ನಾನು ಹೇಳ್ತಾನೆ ಇರ್ತೀನಿ. ರೈತರು ಯಾರೆಲ್ಲ ತಮ್ಮ ತೋಟಗಳಲ್ಲಾಗಲಿ ಹಾಗೆ ತಮ್ಮ ಜಮೀನುಗಳಲ್ಲಿ ನೀರಿದೆ ಅಂಥೇಳಿ ಜಮೀನನ್ನ ಖಾಲಿ ಬಿಟ್ಕೊಂಡು ಕೂತ್ಕೊಂಬೇಡಿ. ನೀರಿತ್ತು ಅಂದರೆ ದಯವಿಟ್ಟು ಯಾವ್ದಾದ್ರು ಪರ್ಯಾಯ ಒಂದು ಬೆಳೆ ಬೆಳ್ಕೊಂಡ್ರಿ ಅಂತಂದರೆ ನಿಮಗೆ ಬೇಸಿಗೆಗಾಲದಲ್ಲಿ ಯಾವುದೇ ರೀತಿಯ ಸಾಲ ಸೂಲ ಇಲ್ಲದೆ ತಮ್ಮ ಜೀವನವನ್ನು ಬಂಗಾರದಂತೆ ಕಟ್ಕೋಬೋದು. ಸೊ ಅದಕ್ಕೋಸ್ಕರ ನಾವು ಸಹ ಈಗ ಆಲ್ರೆಡಿ ಹಾಕಿ 8ರಿಂದ 9 ದಿನ ಆಗಿದೆ, ಗಿಡಗಳು ಬಂದಿದೆ. ಸರ್, ಆದರೆ ತುಂಬ ಹೋಕುಣಿ ಹೆಚ್ಚಾಗಿರೋದ್ರಿಂದ ಈಗ ಹೋಕುಣಿ ಸಹ ಹಾಕಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಮಣ್ಣು ಚೂರು ಎದುರಾಡಿದ್ದೀವಿ ನೋಡಿ, ಇಲ್ಲೆಲ್ಲ ಹೋಕುಣಿ ಆಗಿದೆ ಅಂಥೇಳಿ ಹೊಸ ಬೀಜಗಳನ್ನು ಹಾಕ್ಸಿದ್ದೀವಿ. ಸೊ ಅದು ಸ್ವಲ್ಪ ಏರುಪೇರಾಗಿ ಬಂದ್ರೂ ಸಹ ಒಟ್ಟಿನಲ್ಲಿ ಕಾಯಿ ಕೀಳುವಾಗ ಒಂದು ರೇಂಜಿಗೆ ಮ್ಯಾಚ್ ಆಗಿಬಿಡುತ್ತೆ. ಸೊ ಅದರಿಂದ ನಾವೀಗ ಆಲ್ರೆಡಿ ಹಾಕ್ಸಿಟ್ಟಿದ್ದೀವಿ. ಸೊ ಹೋಗ್ಗುಣಿಲಿ ಏನೆಲ್ಲ ಮಾಡಿಸಿದ್ದೀನಿ ಅಂತಂದರೆ, ಈಗ ಹೋಗ್ಗುಣಿ ಬೆಂಡೆಕಾಯಿಗೆ ಹೋಗ್ಗುಣಿ ಹಾಕಿದ್ರೆ ಮತ್ತೆ ಬರೋದು 10 ದಿನ ಬೇಕಾಗುತ್ತೆ. ಮತ್ತು ಇದಕ್ಕೆ ಈಕ್ವಲಾಗಿ ಆ ಗಿಡ ಬರೋಕ್ಕೆ 10 ದಿನ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತಂದರೆ ಜವಳಿಕಾಯಿನ ಹೋಗ್ಗುಣಿಯಾಗಿ ಬಳಸಿದ್ದೀನಿ. ಸೊ ಅವಾಗೇನಾಗುತ್ತೆ, ಅದಕ್ಕೂ ಇದಕ್ಕೂ ಮ್ಯಾಚ್ ಆಗ್ತಾ ಹೋಗುತ್ತೆ. ಅಂದರೆ ಇದು ಬೇಗ ಬಂದ್ಬಿಡುತ್ತೆ ಜವಳಿಕಾಯಿ ಅನ್ನೋಂಥದ್ದು, ಬೆಂಡೆಕಾಯಿ ಚೂರು ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಜವಳಿಕಾಯಿ ಹಾಕಿದಾಗ ಏನಾಗುತ್ತೆ, ಎರಡೂ ಸಹ ಮ್ಯಾಚ್ ಆಗಿ ಕಾಯಿ ಕೀಳುವ ಸಮಯ ಎರಡಕ್ಕೂ ಒಂದಾಗೆ ಬರ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಹೀಗೆ ಮಾಡಿದ್ದೀನಿ. ಸೊ ಇದು ಯಾವ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಯಾಕೆಂತಂದರೆ ನಮ್ಮ ಸುತ್ತಮುತ್ತಲಿನವರೆಲ್ಲ ಬೈತಾನೇ ಇದ್ದರು. ಯಾಕೆ ಅಂತಂದರೆ ಜವಳಿಕಾಯಿನ ಕೀಳೋದು ಕಷ್ಟ, ಬೆಂಡೆಕಾಯಿಯೊಳಗೆ ನೀವು ಹಾಕಿದ್ರೆ ಅದು ಬೆಂಡೆಕಾಯಿ ದೊಡ್ಡದಾಗಿ ಬೆಳೆಯುತ್ತೆ, ಜವಳಿಕಾಯಿ ಸಣ್ಣ ಸಣ್ಣ ಗಿಡ ಆಗಿರುತ್ತೆ, ನೀವು ಕೀಳುವಾಗ ತುಂಬಾ ಕಷ್ಟಪಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಸೊ ನಾನು ಅವ್ರು ಏನು ಹೇಳಿದ್ರು ಪರವಾಗಿಲ್ಲ ಅಂಥೇಳಿ ಚಾಲೆಂಜಾಗಿ ತೊಗೊಂಡು ನಾನು ಮಾತ್ರ ಹಾಕ್ಸಿದ್ದೀನಿ. ಸೊ ನೋಡುವ ಎಷ್ಟು ಮಟ್ಟಿಗೆ ಅವರು ಸಕ್ಸಸ್ ಆಗುತ್ತೆ ಅನ್ನೋದನ್ನು ನೋಡಿ ಹೇಳ್ತೀನಿ. ಸೊ ದಯವಿಟ್ಟು ನೀವು ಸಹ ನಿಮ್ಮ ಜಮೀನಿನಲ್ಲಿ ಬೇಸಿಗೆಯಲ್ಲಿ ಖಾಲಿ ಕೂರಬೇಡಿ, ಯಾವುದಾದ್ರೂ ಒಂದು ಥರದ ಪರ್ಯಾಯ ಬೆಳೆಗಳನ್ನು ಬೆಳೆಯೋಕ್ಕೆ ಟ್ರೈ ಮಾಡಿ. ಆಗ ನಿಮ್ಮ ಜೀವನವೂ ಸಹ ತುಂಬ ಸುಧಾರಿತಗೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಬೆಂಡೆಕಾಯಿನ ಪ್ರತಿಯೊಂದು ಹಂತದ ವಿವರಣೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾವು ಹಾಕೋಂಥ ವಿಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಸೊ ಈ ನೆಕ್ಸ್ಟು ಈ ಬೆಂಡೆಕಾಯಿಗೆ ಯಾವ್ಯಾವ ರೀತಿ ಗೊಬ್ಬರಗಳನ್ನು ಕೊಡ್ತೀವಿ, ಮತ್ತು ಅದಕ್ಕೆ ಯಾವ ಥರ ಪೋಷಣೆ ಮಾಡ್ತೀವಿ, ಯಾವ್ಯಾವ ಥರ ಕೆಮಿಕಲ್ನ ಅಪ್ಲೈ ಮಾಡ್ತೀವಿ, ಮತ್ತು ಯಾವ ಯಾವ ಥರ ಕಾಯಿನ ಕೀಳಬೇಕು, ಮತ್ತು ಮಾರ್ಕೆಟ್ ಹೆಂಗೆ ರೇಟ್ ಇದೆ ಅನ್ನೋದನ್ನು ಸಹ ನಿಮಗೆ ಆಗಾಗಲೇ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.